Halli power reality ಶೋಗೆ ಎಂಟ್ರಿ ಕೊಟ್ಟ 12 ಸ್ಪರ್ಧಿಗಳು ಯಾರೆನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಯುಕ್ತ ವಿನಯ್. ಇವರು ಒಬ್ಬ ಮಾಡೆಲ್ ಆಗಿದ್ದು ಸ್ವಂತ ಹೋಟೆಲ್ ಅನ್ನು ಸಹ ನಡೆಸುತ್ತಿದ್ದಾರೆ. ಹಾಗೆ ಇವರಿಗೆ ಮದುವೆಯಾಗಿ ಡಿವೋರ್ಸ್ ಆಗಿರುತ್ತೆ. ಇನ್ನು ಇವರು ಮೂಲತಃ ದಾವಣಗೆರೆಯವರಾಗಿರ್ತಾರೆ. ಎರಡನೆಯದಾಗಿ ಚಿನ್ಮಯಿ ಯೋಗದೀಪ್ತಿ. ಇವರು ಒಬ್ಬ ಮಾಡೆಲ್ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಮೂರನೆಯದಾಗಿ ತೇಜಸ್ವಿನಿ. ತೇಜಸ್ವಿನಿ ಅವರು ಮಾಡೆಲ್ ಆಗಿದ್ದು ಇದರ ಜೊತೆಗೆ ಇಂಟೀರಿಯರ್ ಡಿಸೈನರ್ಸ್ ಆಗಿರ್ತಾರೆ. ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ನಾಲ್ಕನೆಯದಾಗಿ ಸ್ನೇಹ ಶೆಟ್ಟಿ. ಸ್ನೇಹ ಶೆಟ್ಟಿ ಅವರು ಒಬ್ಬ ಮಾಡೆಲ್ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಐದನೆಯದಾಗಿ ಸೋನಿಯಾ ಜೋಸೆಫ್. ಸೋನಿಯಾ ಜೋಸೆಫ್ ಅವರು ಮಾಡೆಲ್ ಹಾಗೂ ಡಿಜೆ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಆರನೆಯದಾಗಿ ಮೋನಿಶಾ. 23 ವರ್ಷದ ಮೋನಿಶಾ ಅವರು ಮಾಡೆಲ್ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಏಳನೆಯದಾಗಿ Kavya Ranganath. Bike rider, singer ಹಾಗೂ IT ಕಂಪನಿಯಲ್ಲಿ ವರ್ಕ್ ಮಾಡುತ್ತಿರುವ ಇವರಿಗೆ ಈಗ 28 ವರ್ಷ ವಯಸ್ಸು. ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಎಂಟನೆಯದಾಗಿ ರಶ್ಮಿ. ಮಾಡೆಲ್, ಬೈಕ್ ರೈಡರ್ ಆಗಿರುವ ಇವರು ಇಂಜಿನಿಯರ್ ಸಹ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಒಂಬತ್ತನೆಯದಾಗಿ ಆಶ್ಮೆಲೋ. ರೀಲ್ಸ್ ಮಾಡುವ ಮೂಲಕ ಖ್ಯಾತಿ ಗಳಿಸಿರುವ ಆಶ್ಮೆಲೋ ಅವರು ನಂತರ ಭೀಮಾ ಸಿನಿಮಾದಲ್ಲೂ ಸಹ ನಟಿಸಿದ್ದು ಇವರು ಸಿಂಗರ್ ಸಹ ಆಗಿರುತ್ತಾರೆ. ಇನ್ನು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹತ್ತನೆಯದಾಗಿ ಟೆಲಿನ್ ಮಹಿಮಾ. ಇವರು ಒಬ್ಬ ಡೈಟಿಷಿಯನಿಸ್ಟ್ ಆಗಿದ್ದು ಇವರು ಮೂಲತಃ ಕೊಡಗಿನವರಾಗಿರುತ್ತಾರೆ. ಹನ್ನೊಂದನೆಯದಾಗಿ ಗಗನಮೂರ್ತಿ. 23 ವರ್ಷದ ಗಗನಮೂರ್ತಿ ಅವರು ಫಿಸಿಯೋಥೆರಪಿಸ್ಟ್ ಆಗಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹನ್ನೆರಡನೆಯದಾಗಿ ಲಲಿತಾ. ಲಲಿತಾ ಅವರು IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಸೊ ಇವೆಲ್ಲ ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿರುವ 12 ಸ್ಪರ್ಧಿಗಳಾಗಿದ್ದು ಈ ಸ್ಪರ್ಧಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಹಾಗೆ ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.